ದೇಶದಲ್ಲಿ ಹೆಚ್ಚಿಗೆ ಮಾನ್ಯತೆ ಕೊಡೋದು ಚಿನ್ನಕ್ಕೆ. ಕೆಲವರು ಚಿನ್ನ ತೆಗೆದುಕೊಳ್ಳೋಕೆ ಕಾಲ ನೋಡಿದ್ರೆ ಇನ್ನು ಕೆಲವರು ಯಾವಾಗ ಚಿನ್ನದ ದರ ಕಡಿಮೆ ಆಗುತ್ತೆ ಅಂತ ಕಾಯ್ತಾ ಕುಳಿತಿರ್ತಾರೆ. ಈ ತರ ಕಾಯುತ್ತಿರುವವರಿಗೆ ಇಲ್ಲಿದೆ ಒಂದು ಗುಡ್ ನ್ಯೂಸ್. ಇತ್ತೀಚಿನ ದಿನಗಳಲ್ಲಿ ಏರುಗತಿಯಲ್ಲಿದ್ದ ಚಿನ್ನದ ಬೆಲೆ ಈಗ ಇಳಿಕೆಯಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿ ಮಾರುಕಟ್ಟೆಯಲ್ಲಿ ಚಿನ್ನ 330 ರೂಪಾಯಿ ಇಳಿಕೆ ಕಂಡಿದೆ. ಶುಕ್ರವಾರ ಚಿನ್ನದ ಬೆಲೆ 10 ಗ್ರಾಂಗೆ 34,500 ರೂಪಾಯಿಯಂತೆ ಮಾರಾಟವಾಗ್ತಾ ಇದೆ. ಇನ್ನು ಬೆಳ್ಳಿ ಬೆಲೆಯಲ್ಲಿ ಕೂಡ ಇಳಿಕೆ ಕಂಡು ಬಂದಿದೆ. 300 ರೂಪಾಯಿ ಇಳಿಕೆ ಕಂಡ ಬೆಳ್ಳಿ ಬೆಲೆ ಕೆಜಿಗೆ 41,360 ರೂಪಾಯಿ ಆಗಿದೆ. ನಾಣ್ಯ ತಯಾರಕರು ಹಾಗೂ ಕಾರ್ಖಾನೆಯಲ್ಲಿ ಬೆಳ್ಳಿಗೆ ಬೇಡಿಕೆ ಕಡಿಮೆಯಾಗಿರುವುದು ಬೆಲೆ ಇಳಿಕೆಗೆ ಕಾರಣವಾಗಿದೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಬಂಗಾರದ ಬೆಲೆಯಲ್ಲಾದ ಇಳಿಕೆ ದೇಶೀಯ ಮಾರುಕಟ್ಟೆ ಮೇಲೆ ಕೂಡ ಪರಿಣಾಮ ಬೀರಿದೆ. ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಚಿನ್ನ 31,130 ರೂಪಾಯಿ, 24 ಕ್ಯಾರೆಟ್ ಚಿನ್ನ 35,570 ರೂಪಾಯಿ, ಬೆಳ್ಳಿ ದರ 43,600. ಇನ್ನು ಮುಂಬೈನಲ್ಲಿ 22 ಕ್ಯಾರೆಟ್ ಚಿನ್ನ 32,750 ರೂಪಾಯಿ, 24 ಕ್ಯಾರೆಟ್ ಚಿನ್ನ 33,750 ರೂಪಾಯಿ, ಬೆಳ್ಳಿ ದರ 43,600. ಚೆನ್ನೈನಲ್ಲಿ 22 ಕ್ಯಾರೆಟ್ ಚಿನ್ನ 31,860, 24 ಕ್ಯಾರೆಟ್ ಚಿನ್ನ 34,760, ಬೆಳ್ಳಿ ದರ 43,600. ಇನ್ನು ಹೈದರಾಬಾದ್ನಲ್ಲಿ 22 ಕ್ಯಾರೆಟ್ ಚಿನ್ನ 31,860, 24 ಕ್ಯಾರೆಟ್ ಚಿನ್ನ 34,760, ಬೆಳ್ಳಿ ದರ 43,600. ಇನ್ನು ಕೇರಳದಲ್ಲಿ 22 ಕ್ಯಾರೆಟ್ ಚಿನ್ನ 31,050, 24 ಕ್ಯಾರೆಟ್ ಚಿನ್ನ 33,660, ಬೆಳ್ಳಿ ದರ 43,600.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.